ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಹೋಮ್ ರೆಮಿಡಿ ಅಂದರೆ ನಿಮ್ಮದು ಕೂದಲು ಸಾಫ್ಟ್ ಆಗಬೇಕಾ, ರಫ್ ಇದೆನಾ ಅಂಥವ್ರಿಗೂ ಆಯಿತು, ಆಮೇಲೆ ಡ್ಯಾಂಡ್ರಫ್ ಇದೆನಾ ಅವರಿಗೂ ಸಹ, ಆಮೇಲೆ ಉದುರೋವರೆಗೂ ಪ್ರತಿಯೊಬ್ಬರು ಈ ಮೂರೂ ಸ್ಟೆಪ್, ಈ ಉದುರೋವರೆಗೂ ಇದು ತುಂಬ ಉಪಯೋಗ ಆಗ್ತದೆ, ಡ್ಯಾಂಡ್ರಫ್ಗೂ ಸಹ ಉಪಯೋಗ ಆಗ್ತದೆ. ಆಮೇಲೆ ಕೂದಲು ತುಂಬ ರಫ್ ಇರುತ್ತಲ್ಲ ಅಂಥವ್ರಿಗೂ ರೇಷ್ಮೆ ಥರ ಆಗುತ್ತೆ. ನೀವು ಒಂದೇ ಸರಿನೇ ಹಚ್ಕೊಂಡು ನೋಡಿದ್ರೆ ಗೊತ್ತಾಗುತ್ತೆ, 100% ರಿಸಲ್ಟ್ ನಿಮ್ಗೆ ತಿಳಿತದೆ. ಇದಕ್ಕೆ ಬೇಕಾಗಿರೋ ಪದಾರ್ಥ ಮತ್ತು ಮಾಡುವ ವಿಧಾನ ನಾನು ಹೇಳ್ತೀನಿ. ಇದನ್ನು ತಲೆ ವಾರದಲ್ಲಿ ಒಂದು 2 ಸರಿ 3 ಸರಿ ತಲೆ ತೊಳ್ಕೊತಿರಲ್ಲ, ಆವಾಗ ಈ ಹೇರ್ ಪ್ಯಾಕನ್ನು ಹಚ್ಕೊಂಡ್ರೆ ಸಾಕು. ಹಚ್ಕೊಂಡು ಒಂದು 1 ಅವರಿಂದ 2 ಅವರ್ ಬಿಟ್ಬಿಡಿ. ಬಿಟ್ಟು ನೀವು ಮಾಮೂಲಿ ಶಾಂಪೂ ಆಗಿರ್ಬೋದು, ಸಿಗಕ್ಕಾಗಿರ್ಬೋದು, ನೀವು ಏನೇ ಅದನ್ನು ತಲೆ ತೊಳ್ಕೊತೀರ ಅದೆಲ್ಲ ತೊಳ್ಕೊಬೋದು. ತೊಳ್ಕೊಂಡು ನೋಡಿ ನೀವು ಇಮಿಡಿಯೇಟ್ಲಿ ಅವತ್ತೇನೆ ಗೊತ್ತಾಗುತ್ತೆ. ನಿಮ್ದು ಕೂದಲು ಹಿಡಿದ್ರೆ ಸಾಕು, ಒಂಥರ ಸಿಲ್ಕಿ ಥರನೇ ಸಾಫ್ಟ್ ಆ ಥರ ಆಗ್ತದೆ. ಆಮೇಲೆ ಶೈನಿಂಗ್ ಆಗ್ತದೆ, ಆಮೇಲೆ ಡ್ಯಾಂಡ್ರಪ್ಪು ಖಂಡಿತ ಕಡಿಮೆ ಆಗ್ತದೆ, ಆಮೇಲೆ ಹೇರ್ ಫಾಲ್ ಇದ್ದರೂ ಸಹ ಕಡಿಮೆ ಆಗ್ತದೆ. ಇದು ಏನಂದರೆ ಇವಾಗ ಮಾಡೋ ವಿಧಾನನ ಹೇಳ್ತೀನಿ. ಏನಂದರೆ ಒಂದು ಕಪ್ಪಲ್ಲಿ ಏನಂದರೆ ಒಂದು ದೊಡ್ಡ ಸ್ಪೂನ್ ಅಂದರೆ ಇಲ್ಲ ಅಟ್ಲೀಸ್ಟ್ ಟೀ ಸ್ಪೂನಿಂದ 4 ಚಮಚ ಗಟ್ಟಿಯಾದ ಮೊಸರು ಹಾಕ್ಕೊಳ್ಳಿ. 4 ಟೀ ಚಮಚ ಮೊಸರು ಹಾಕ್ಕೊಂಡಾದಮೇಲೆ ಅದಕ್ಕೆ ಒಂದು ಮೊಟ್ಟೆ ಕಟ್ ಮಾಡಿಬಿಟ್ಟು ಅದ್ರದ್ದು ಎಲ್ಲ ಹಳದಿ ಭಾಗ ಆಗಿರ್ಬೋದು, ಬಿಳಿ ಭಾಗ ಆಗಿರ್ಬೋದು, ಎರಡನ್ನೂ ಅದು ಮಿಕ್ಸ್ ಮಾಡಿ ಹಾಕ್ಕೊಂಬಿಡಿ. ಅದು ಸಪ್ರೇಟ್ ಏನು ಮಾಡೋಷ್ಟಿಲ್ಲ, ಅದು ಮೊಟ್ಟೆ ಹಾಕ್ಕೊಳ್ಳಿ. ಆಮೇಲೆ 1 ಟೀ ಸ್ಪೂನಷ್ಟು ಆಮ್ಲ ಪೌಡರು, 1 ಟೀ ಸ್ಪೂನಷ್ಟು ದಾಸವಾಳದ ಎಲೆ ಹೂವು ಇರುತ್ತಲ್ಲ ಅದ್ರದ್ದು ಪೌಡರು. ನೀವು ಅಂಗಡಿಯಲ್ಲಿ, ನೀವು ಆಯುರ್ವೇದಿಕ್ ಅಂಗಡಿಯಲ್ಲಿ ಕೇಳಿ, ನೀವು ಇವೆಲ್ಲ ನಾನು ಹೇಳ್ತೀನಿ, ಇವೆಲ್ಲನೂ ಸಹ ಸಿಗ್ತದೆ. ಇದು 1 ಟೀ ಸ್ಪೂನಷ್ಟು ದಾಸವಾಳ ಪೌಡರು, 1 ಟೀ ಸ್ಪೂನಷ್ಟು ಆಮ್ಲ ಪೌಡರು, 1 ಟೀ ಸ್ಪೂನಷ್ಟು ಸೀಗೆಕಾಯಿ ಪೌಡರು, 1 ಟೀ ಸ್ಪೂನಷ್ಟು ಅಂಟಾಳಕಾಯಿ ಇರುತ್ತಲ್ಲ ಅದ್ರ ಪೌಡರು, 1 ಟೀ ಸ್ಪೂನಷ್ಟು ನೆಲ್ಲಿಕಾಯಿ ಪೌಡರು. ಇವೆಲ್ಲನೂ ಹಾಕ್ಕೊಂಡು ಆದಮೇಲೆ ಒಂದು 3ರಿಂದ 4 ಚಮಚದಷ್ಟು ಕೋಕೋನಟ್ ಆಯಿಲು. ಇವಷ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಈ ಹೇರ್ ಪ್ಯಾಕ್ ಮಾಡ್ಕೊಂಡಿರ್ತಲ್ಲ, ಇದನ್ನು ನೀಟಾಗಿ ನೀವು ತಲೆಯನ್ನು ಈ ಥರ ಬೇತೆಲೆ ಥರ ತೆಗೆದು ಫುಲ್ ರೂಟ್ ಎಲ್ಲ ನೀಟಾಗಿ ಅಪ್ಲೈ ಮಾಡ್ಕೊರಿ ಫಸ್ಟ್. ಆಮೇಲೆ ಫುಲ್ ಮೇಲ್ಗಡೆ ಕೂದಲವರೆಗೂ ಅಪ್ಲೈ ಮಾಡ್ಕೋಬೇಕು. ಇದನ್ನು ಅಪ್ಲೈ ಮಾಡಿಕೊಂಡು ಪೂರ್ತಿ ಹೇರ್ ಪ್ಯಾಕ್ ಪೂರ್ತಿ ಮಾಡ್ಕೊಂಡ್ಬಿಟ್ಟು 1 ಅವರಿಂದ 2 ಅವರ್ಸ್ ಬಿಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಹಚ್ಕೊಂಡಾದಮೇಲೆ 2 ಅವರ್ ಬಿಟ್ಟು ನೀವು ತಲೆ ಸ್ನಾನ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತದೆ. ಇಮ್ಮಿಡಿಯೇಟ್ಲಿನ ನಿಮ್ಗೆ ಗೊತ್ತಾಗುತ್ತೆ, ಕೂದಲು ಉದುರೋದು ಸಹ ಸ್ಟಾಪ್ ಆಗ್ತದೆ, ಆಮೇಲೆ ಶೈನಿಂಗ್ ಹೊಳಿತದ, ಮಿಂಚ್ತದ ಕೂದಲ. ಆಮೇಲೆ ಹಿಡಿದ್ರೆ ಸಾಕು ಒಂಥರ ರೇಷ್ಮೆ ಹಿಡ್ದಂಗೆ ಆಗುತ್ತೆ, ಸಾಫ್ಟ್. ಆಮೇಲೆ ಹೇರ್ಸ್ ನೋಡಿದ್ರೆ ನಿಮ್ಗೆ ಹೆಲ್ತಿಯಾಗಿರಬೇಕು ಆ ಥರ ಅನಿಸುತ್ತೆ. ಬೇಕಿದ್ರೆ ಇದನ್ನು ಉಪಯೋಗ ಮಾಡಿ ನೋಡಿ, ನೀವು ಖಂಡಿತ ನನಗೆ ಕಮೆಂಟ್ಸ್ ಮಾಡಿ ತಿಳಿಸ್ತೀರಾ. ಇದು ಗ್ಯಾರಂಟಿ ವರ್ಕ್ ಆಗ್ತದೆ. 100% ಅಲ್ಲ, 100% 1% ಹೇಳ್ತೀನಿ ನಾನು. ತುಂಬ ಸರಿ ಯೂಸ್ ಮಾಡ್ತಾಯಿದ್ದೀನಿ ನಾನು ಇದೇ ಥರ. ಇದನ್ನು ಯೂಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗ್ತದೆ. ಆಮೇಲೆ ಇದೇ ಥರ ಉಪಯುಕ್ತ ಮಾಹಿತಿಯನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟವಾದರೆ ಮರೆಯದೆ ಲೈಕ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್, ಹೊಸಬರಿದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದೇ ಥರ ಮತ್ತೆ ಉಪಯುಕ್ತ ಆಯಿತು ನಿಮ್ಮ ಮಾಹಿತಿ ನಿಮ್ಗೆ ಬೇಗನೆ ತಲುಪ್ತದೆ. ಆಮೇಲೆ ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾಡ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.